ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇವತ್ತು ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಗೌರಿ ಹಬ್ಬದ ದಿನ ಅಮ್ಮ ಮನೆಯಲ್ಲೇ ಇದ್ವಿ, ಊರಿಗೆ ಬಂದಿದ್ವಲ್ಲ, ಹಾಗಾಗಿ ಇಲ್ಲೇ ಇದ್ವಿ. ಇಲ್ಲೇ ಇವತ್ತು ಗೌರಿ ಹಬ್ಬದ ದಿನ ಹಸ್ಬ ಅಮ್ಮ ಮನೆಯಲ್ಲೇ ಹಬ್ಬ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಅಮ್ಮ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಬೆಳಗ್ಗೆನೇ ಎದ್ಬಿಟ್ಟು ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಬೇಗ ಬೆಳಗ್ಗೆನೇ ಅಡುಗೆ ಕೂಡ ಎಲ್ಲ ಮುಗಿಸಿದ್ರು ಅಮ್ಮನೇ. ಹಾಗೆ ನಾವು ಕೂಡ ಎದ್ಬಿಟ್ಟು ರೆಡಿ ಆದ್ವಿ. ಮಗಳು ನಾನಿಬ್ಬರು ಕೂಡ ರೆಡಿ ಆಗಿದ್ದೀವಿ. ಹಾಗೆ ದೇವ್ರ ಪೂಜೆನೂ ಕೂಡ ಎಲ್ಲನೂ ಬೆಳಗ್ಗೆನೇ ಎದ್ಬಿಟ್ಟು ಮಾಡಿವಿ. ಪೂಜೆ ಎಲ್ಲ ಆಯಿತು, ಹಬ್ಬದ ಅಡುಗೆ ಕೂಡ ಎಲ್ಲನೂ ಆಗಿತ್ತು. ಹಾಗೆ ಈಗ ನನ್ನ ಮಗಳು ಕೂಡ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ರೆಡಿ ಆದ್ಲಲ್ಲ, ಈಗ ಅವಳು ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ. ಹಾಗೆ ಹಸ್ಬೆಂಡ್ ಊರಲ್ಲಿ ನಾಳೆ ಹಬ್ಬ ಮಾಡ್ತಾರೆ, ನಾಳೆ ಅಲ್ಲಿಗೂ ಕೂಡ ಹೋಗಬೇಕು. ಇವತ್ತು ಸಂಜೆ ಬರ್ತಾರೆ ಹಸ್ಬೆಂಡು. ಹಾಗಾಗಿ ಇವತ್ತು ಗೌರಿ ಹಬ್ಬದ ದಿನ ಅಮ್ಮ ಮನೆಯಲ್ಲಿ ಹಬ್ಬ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಅಮ್ಮ ಇವತ್ತೇ ಇಲ್ಲಿ ಹಬ್ಬನ ಮಾಡಿದ್ದಾರೆ. ಇಲ್ಲೆಲ್ಲ ಹಬ್ಬ ಆಯಿತು. ನನ್ನ ಮಗಳು ಕೂಡ ರೆಡಿಯಾಗಿ ಓಡಾಡ್ತಾ ಇದ್ದಾಳೆ. ನಾವು ಗಣೇಶನ ಹಬ್ಬ ಆಗಿ ತಿರುಗ್ ದಿನ ಡೆಲಿವರಿಗೆ ಹೋಗಬೇಕು, ಹಾಗಾಗಿ ನಾವು ಕೂಡ ರೆಡಿ ಎಲ್ಲ ಆಗಿದ್ದಾಯ್ತಲ್ವ. ಹಾಗೆ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತು, ಪ್ಯಾಕಿಂಗ್ ಕೂಡ ಎಲ್ಲ ಮಾಡ್ಕೊತಾ ಇದ್ದೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ. ಹಾಗೆ ನನ್ನ ಮಗಳು ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ, ಅಮ್ಮ ಯಾವಾಗ ನಾವು ಹಾಸ್ಪಿಟಲ್ಗೆ ಹೋಗೋದು, ಯಾವಾಗ ಪಾಪು ಆಗೋದು ಅಂತ ಅವಳಿಗೊಂಥರ ಕ್ಯೂರಿಯಾಸಿಟಿ ಜಾಸ್ತಿ. ಹಾಗೆ ಬೆಳಗ್ಗೆನೇ ಹಬ್ಬ ಮಾಡಿರೋದ್ರಿಂದ ಒಂದೇ ಸರಿ ಹಬ್ಬದ ಊಟನೇ ಮಾಡ್ತಾಯಿದ್ದೀವಿ. ಇವತ್ತು ಹಬ್ಬಕ್ಕೆ ಬಂದು ಒಬ್ಬಟ್ಟು ಮತ್ತು ಚಿತ್ರಾನ್ನ, ಹೆಸರುಬೇಳೆ ಈ ಥರ, ಮತ್ತು ಕಾಳುಗೊಜ್ಜು ಕೂಡ ಮಾಡಿದ್ವಿ. ಎಲ್ಲ ಕೂಡ ಆಯಿತು ಅಡುಗೆ. ಈಗ ಬೆಳಗ್ಗೆನೇ ಟಿಫನ್ ಏನಿಲ್ಲ, ಒಂದೇ ಸರಿ ಹಬ್ಬದ ಊಟನೇ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿವಿ. ನಾನು ಊಟ ಮಾಡ್ತಾಯಿದ್ನಲ್ಲ, ನನ್ನ ಮಗಳು ಹಾಗೆ ವಿಡಿಯೋ ಮಾಡ್ತಾಯಿದ್ಲು. ನೆಕ್ಸ್ಟು ಅವಳಿಗೊಂಥರ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ, ಯಾವಾಗ ಪಾಪು ಬರುತ್ತೆ ಅಮ್ಮ, ಯಾವಾಗ ಪಾಪು ಬರುತ್ತೆ ಅಂತ ಎಲ್ಲ ಮಾತಾಡಿಕೊಂಡು, ಹಾಗೆ ನಾನು ಪಾಪುನ ಮಾತಾಡಿಸ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಪಾಪುನ ಮಾತಾಡಿಸ್ತಾ ಇದ್ಲು. ಸರಿ, ಇನ್ನೇನು ಊರಲ್ಲಿ ಟೈಮ್ ಪಾಸ್ ಮಾಡೋದು ಹಾಗೆ ಕುತ್ಕೊಂಡು ಮಗಳಿಗೂ ಕೂಡ ಈಗ ಸ್ಕೂಲ್ಗೂ ಕೂಡ ಅವಳಿಗೆ ರಜೆ ಕೇಳಿದ್ವಿ, ಸರಿ ಅಂತ ಹೇಳಿದರು ಮ್ಯಾಮು ಒಂದು ತ್ರೀ ಮಂತ್ಸು. ಹಾಗಾಗಿ ಅವಳನ್ನು ಕೂಡ ಊರಲ್ಲೇ ಕರ್ಕೊಂಡು ಬಂದಿದ್ದೀನಿ. ಮತ್ತು ಬೆಂಗಳೂರಲ್ಲಿ ಯಾರೂ ನೋಡ್ಕೊಳ್ಳೋರು ಇರೋದಿಲ್ಲ ಅಂತೇಳ್ಬಿಟ್ಟು ಅವಳು ನನ್ನ ಜೊತೆಗೀಗ ಊರಲ್ಲೇ ಇದ್ದಾಳೆ. ನಾವು ಡೆಲಿವರಿ ಊರಲ್ಲೇ ಮಾಡಿಸೋದು ಅಂತ ಮೊದಲೇ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬಂದರು ಬ್ಯಾಂಗ್ಳೂರಿಂದ. ಇವತ್ತು ಗಣೇಶ ಹಬ್ಬದ ದಿನ ನಾವು ಕೂಡ ಬೆಳಗ್ಗೆನೇ ಎದ್ಬಿಟ್ಟು ಬೇಗ ರೆಡಿ ಆಗಿದ್ವಿ. ಅವರು ಒಂದು ಆರೂವರೆಗೆಲ್ಲ ಬ್ಯಾಂಗ್ಳೂರಿಂದ ಮನೆ ಹತ್ರ ಬಂದರು. ನಾವು ಕೂಡ ಬೇಗ ಎದ್ದು ರೆಡಿ ಆಗಿದ್ವಲ್ಲ, ಹಸ್ಬೆಂಡ್ ಊರಿಗೆ ಹೋದ್ವಿ. ಹೋಗಿ ಮತ್ತೆ ಅಲ್ಲಿ ಕೂಡ ಅತ್ತೆ ಅಡುಗೆಗೆ ಮತ್ತು ನಾಗರಿಗೆಲ್ಲ ರೆಡಿ ಮಾಡಿದರು. ಈಗ ನಾಗರು ಮಾಡೋಣ ಅಂತ ಮೊದಲು ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಊರಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನ ಏನಿದೆ ಅಲ್ಲೇ ನಾವು ನಾಗರು ಮಾಡೋದು. ಹಾಗೆ ನಾಗರು ಕೂಡ ಈ ಹಬ್ಬದಲ್ಲೇ ನಾವು ಮಾಡೋದು. ಹಾಗಾಗಿ ಇಲ್ಲಿಗೆ ಬಂದ್ವಿ. ಅಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ಹತ್ರ ಅಪ್ಪ ಮಗಳು ಹೋಗ್ಬಿಟ್ಟು ಅವರು ನೀರು ತೊಗೊಬರೋದಕ್ಕೆ ಅಂತ ಹೋದರು. ಈ ಸರಿ ನಮ್ಮ ಮಾವ, ನಾನು ಮತ್ತು ಮಗಳು, ನಮ್ಮ ಮನೆಯವರೆಲ್ಲರೂ ಬಂದಿದ್ವಿ ನಾಗರು ಮಾಡೋದಕ್ಕೆ ಅಂತ.
ಇದು ನಮ್ಮ ಮನೆ ದೇವ್ರ ದೇವಸ್ಥಾನ. ತುಂಬ ವಿಡಿಯೋಸಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ನಾಗರು ಕೂಡ ಅಷ್ಟೇ, ನಾವು ದೇವಸ್ಥಾನದ ಪಕ್ಕನೇ ಇದೆ ನಾಗರು ಕಲ್ಲೆಲ್ಲ, ಇಲ್ಲೇ ನಾಗರು ಮಾಡೋದು. ಈಗ ಬಂದ್ವಿ, ನಮ್ಮ ಅಣ್ಣ ತಮ್ಮಂದಿರು ಕೂಡ ಎಲ್ಲ ಬಂದಿದ್ರಲ್ಲ, ಎಲ್ಲರೂ ಸೇರಿಬಿಟ್ಟು ಈಗ ನಾಗರು ಮಾಡ್ತಾ ಇದ್ದಾರೆ. ನಮ್ಮ ಹಸ್ಬೆಂಡು ಕೂಡ ಸೇರಿಕೊಂಡು ಎಲ್ಲರೂ ಕೂಡ ಒಂದೇ ಸರಿ ಮಾಡ್ತಾ ಇದ್ದಾರೆ. ನಾವು ಸೊಸೆಯರೆಲ್ಲ ಏನು ಮಾಡೋದಿಲ್ಲ, ಅವ್ರಿಗೆ ಏನು ಬೇಕು ಅದನ್ನೆಲ್ಲ ತಕ್ಕೊಡೋದು ಈ ಥರ ಮಾಡ್ತೀವಿ. ಅವರೇ ನಾಗರೆಲ್ಲ ಮಾಡೋದು. ಹಾಗಾಗಿ ನಾವು ತಂದಿರ್ತೀವಲ್ಲ ಅದನ್ನೆಲ್ಲ ತೆಗ್ದು ಕೊಡ್ತಾ, ಒಂದೊಂದೇ ಏನೇನು ಬೇ ಕೇಳ್ತಾರೆ ಅವರು ಅದನ್ನೆಲ್ಲ ತೆಗ್ದು ಕೊಡ್ತಾಯಿದ್ವಿ. ಈಗ ಅಲ್ಲಿ ಒಬ್ಬರೆಲ್ಲಾನು ನೀಟಾಗಿ ಎಡೆ ಎಲ್ಲ ಹಾಕ್ಬಿಟ್ಟು ನಾಗರು ಫಸ್ಟು ನಾಗರು ಕಲ್ಲೆಲ್ಲ ತೊಳೆದು ಆಮೇಲೆ ಅದಕ್ಕೆ ಏನೇನು ಇಡಬೇಕು ಅದೆಲ್ಲ ಇಟ್ಟು ಬಾಳೆ ಎಲ್ಲ ಎಲ್ಲ ಹಾಕ್ಬಿಟ್ಟು ನಾಗರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಹಸ್ಬೆಂಡೆಲ್ಲ ಏನೆಲ್ಲ ಕೇಳ್ತಾರೆ ಅದನ್ನೆಲ್ಲ ತೆಗೆದು ಕೊಡ್ತಾಯಿದ್ದೆ. ನಮ್ಮ ಕಡೆ ಈ ನಾಗರಹಬ್ಬ ಏನಿರುತ್ತೆ ಇದನ್ನು ತುಂಬಾ ಕಟ್ಟುನಿಟ್ಟಾಗೆ ಮಾಡ್ತೀವಿ. ಯಾವುದೇ ರೀತಿ ಎಂಜಲು ಏನೂ ಮಾಡದೇ ಇರೋ ರೀತಿ ಮನೆಯಲ್ಲೆಲ್ಲ ನೀಟಾಗಿ ಎಲ್ಲ ನೈಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ಬಿಟ್ಟು ಮೊದಲು ನಾಗರಿಗೆಲ್ಲ ರೆಡಿ ಮಾಡಿ ಆಮೇಲೆ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಆ ನಾಗರನ್ನ ಚೆನ್ನಾಗಿ ಮಾಡಬೇಕು, ಮಕ್ಕಳು ಮರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಆ ನಾಗರು ಮನೇಲಿ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊದಲಿಂದ ಕೂಡ ಅಷ್ಟೇ, ಅಪ್ಪ ಮನೇಲಿದ್ದು ಇದ್ದಾಗೂ ಕೂಡ ಅಷ್ಟೇ ನಾವು ಶಿವರಾತ್ರಿ ಹಬ್ಬದಲ್ಲಿ ನಾಗರು ಮಾಡೋದು. ಅಲ್ಲೂ ಕೂಡ ಅಷ್ಟೇ ನ ಪೂರ್ತಿ ಡೇ ಉಪವಾಸ ಇದ್ದು ಮಾಡ್ತಿದ್ವಿ. ಇಲ್ಲೂ ಕೂಡ ಅಷ್ಟೇ. ಇಲ್ಲ ಅತ್ತೆ ಅವರು ಅತ್ತೆ ಹೇಗೆ ನಡೆಸ್ಕೊಬಂದಿದ್ದಾರೆ ಹಾಗೆ ನಮ್ಮತ್ತೆ ಕೂಡ ನಡೆಸ್ಕೊಂಡು ಹೋಗ್ತಾರೆ. ಫಸ್ಟು ಎದ್ಬಿಟ್ಟು ನಾಗರದೆಲ್ಲ ರೆಡಿ ಮಾಡಿ ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದು. ನಾವು ನಾಗರಿಗೆ ಬಂದಮೇಲೆ ಮತ್ತು ಅಡುಗೆ ಕೆಲಸ ಎಲ್ಲ ಅತ್ತೆ ಮನೇಲಿ ಮಾಡ್ಕೊತಾಯಿದ್ರು. ನಾವು ಇಲ್ಲಿ ನಾಗರು ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮೊದಲು ನೀರು ಮತ್ತು ಹಾಲು ತುಪ್ಪ ಹಾಕಿ ಕಲ್ಲೆಲ್ಲ ತೊಳೆದು, ಅಂದರೆ ನಾಗರು ಕಲ್ಲೆಲ್ಲ ಏನಿರುತ್ತೆ ಅದನ್ನೆಲ್ಲ ತೊಳೆದು ನೆಕ್ಸ್ಟ್ ವಿಭೂತಿ, ಅರಿಶಿನ, ಕುಂಕುಮ ಮತ್ತು ನಾಗರದ್ದು ಹತ್ತು ಹಾರ ಏನಿರುತ್ತೆ ಅದನ್ನೆಲ್ಲ ಹಾಕಿ ಮತ್ತು ದಾರ ಸುತ್ತಿ ಎಡೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತು ನಾಗರಿಗೆ ಬಿಳೆ ಹೂವು ಅಂದರೆ ಶ್ರೇಷ್ಠ. ಹಾಗಾಗಿ ಹೂವು ಪ್ರತಿಯೊಂದು ಕೂಡ ಅಷ್ಟೇ ಎಲ್ಲ ನಮ್ಮ ಅಣ್ಣ ತಮ್ಮಂದಿರೆಲ್ಲ ತಂದಿದ್ರಲ್ಲ ಎಲ್ಲ ಕೂಡ ಅಷ್ಟೇ ಇಟ್ಬಿಟ್ಟು ಒಂದೇ ಸರಿ, ಒಬ್ಬೊಬ್ಬರೇ ಮಾಡಿರೋ ತುಂಬಾ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೇ ಸರಿ ಇಟ್ಬಿಟ್ಟು ಮಾಡ್ತಾಯಿದ್ದೀವಿ. ಈಗ ನಮ್ಮ ಮಗಳು ಕೂಡ ಹೋಗ್ತಾ ಇದ್ದಾಳೆ ಪೂಜೆ ಮಾಡೋದಕ್ಕೆ. ಮಕ್ಳ ಹತ್ರ ಮಾಡಿಸ್ಬೇಕು ನಾವು ಮೊದಲು ನಾಗರನ್ನ, ಹಾಗಾಗಿ ನನ್ನ ಮಗಳು ಕೂಡ ಈಗ ಹೋಗ್ತಾ ಇದ್ದಾಳೆ ಪೂಜೆ ಮಾಡೋದಕ್ಕೆ.
ಎಲ್ಲರೂ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಾಗರಿಗೆ ಅಂತ ಏನು ಬಟ್ಟೆ ತಂದಿರ್ತಾರಲ್ವ ಅದನ್ನೆಲ್ಲ ತೊಗೊತಾರೆ. ತೊಗೊಂಡು ನೆಕ್ಸ್ಟು ನಾಗರಿಗೆ ಎಡೆ ಇಟ್ಟಿರ್ತಾರಲ್ಲ ಅದು ಕೂಡ ಅಷ್ಟೇ ಒಂದೆಡೆ ತೊಗೊತಾರೆ. ತೊಗೊಂಡು ಎಲ್ಲರೂ ಕೂಡ ತಿಂತಾರೆ ಕೂತ್ಕೊಂಡವರು. ನಾವು ಸೊಸೆಯರೆಲ್ಲ ಏನು ತಿನ್ನೋದಿಲ್ಲ, ಮಕ್ಕಳು ಮತ್ತು ಚಿಕ್ಕ ಮಕ್ಕಳು, ನಮ್ಮ ಹಸ್ಬೆಂಡು ಅವರು ಎಲ್ಲ ತಿಂತಾರೆ. ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರ ಆಂಜನೇಯ ಸ್ವಾಮಿ ಮತ್ತು ವಿಘ್ನೇಶ್ವರ ಸ್ವಾಮಿ ಎಲ್ಲ ದೇವಸ್ಥಾನ ಇದೆ. ಅಲ್ಲೂ ಕೂಡ ಎಲ್ಲ ಪೂಜೆ ಮುಗಿಸ್ಕೊಂಡು ಮೇಲೊಂದು ದೇವಸ್ಥಾನ ಇದೆ, ಅಲ್ಲೂ ಹೋಗ್ಬಿಟ್ಟು ಅಲ್ಲೂ ಪೂಜೆ ಎಲ್ಲ ಮಾಡ್ಕೊಂಡು ಬಂದರು. ಅದಾದ ನೆಕ್ಸ್ಟು ಅಲ್ಲಿ ನಾಗರ ಹತ್ರ ಎಡೆ ಎಲ್ಲ ತಗೊಬಂದಿದ್ರಲ್ಲ ಅದನ್ನು ಕೂಡ ಇಲ್ಲೇ ಕೂತ್ಕೊಂಡು ಎಲ್ಲರೂ ತಿಂತಾಯಿದ್ದಾರೆ. ಹಾಗೆ ನಮ್ಮದು ಪೂಜೆ ಎಲ್ಲ ಆಯ್ತಲ್ಲ, ನಾನು ವೆಯ್ಟ್ ಮಾಡ್ತಾಯಿದ್ದೆ ಅವ್ರದ್ದೆಲ್ಲ ಆಗಲಿ ಅಂತ. ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಮನೇಲೂ ಕೂಡ ಪೂಜೆಗೆಲ್ಲನೂ ರೆಡಿ ಮಾಡೀವಿ. ಹಾಗೆ ಇವತ್ತು ಹಬ್ಬಕ್ಕೆ ಅಂತೇಳ್ಬಿಟ್ಟು ಎಲ್ಲ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿದ್ವಲ್ಲ ಅದನ್ನ ಎಲ್ಲನೂ ಮನೆಯಲ್ಲೂ ಕೂಡ ಎಡೆ ಹಾಕ್ಬಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ದೀಪ ಹಚ್ಚುತ್ತಾ ಇದ್ದೀನಿ. ಅತ್ತೆ ಅಡುಗೆ ಎಲ್ಲ ಸ್ವಲ್ಪ ಎಲ್ಪ್ ಮಾಡಿದೆ ನಾನು. ನೆಕ್ಸ್ಟ್ ಅವರೆಲ್ಲ ಕಂಪ್ಲೀಟ್ ಮಾಡಿದರು ಅಡುಗೆ. ನಾವು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗ್ದಿತ್ತು. ಇನ್ನು ಸ್ವಲ್ಪ ಏನಿತ್ತು ಅದನ್ನೆಲ್ಲನೂ ಮುಗಿಸ್ಕೊಂಡು ಈಗ ದೀಪ ಹಚ್ಬಿಟ್ಟು ಎಡೆ ಕೂಡ ಎಲ್ಲ ಹಾಕಿದ್ದಾಯ್ತಲ್ವ. ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ಮನೇಲಿ ಊಟ ಮಾಡೋದು. ನೋಡೋಗಪ್ಪ ಬಂತಾರೆ. ಮನೇಲಿ ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ. ಹಾಸ್ಪಿಟಲ್ಗೆ ಹೋಗಬೇಕಿತ್ತು ಚೆಕಪ್ಗೆ. ಹಾಗಾಗಿ ಅದನ್ನು ಊಟದ್ದೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಊಟ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಮತ್ತು ಮಧುಗಿರಿಗೆ ಚೆಕಪ್ಗೆ ಹೋಗ್ಬಿಟ್ಟು ಅಮ್ಮ ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ನಾಳೆನೇ ನಾವು ಡೆಲಿವರಿಗೆ ಹೋಗೋದ್ರಿಂದ ಡಾಕ್ಟರ್ನ ಕನ್ಫರ್ಮ್ ಮಾಡಿಕೊಂಡು ಮೊದಲೇ ಹೇಳಿದ್ವಿ. ನೆಕ್ಸ್ಟ್ ಇವತ್ತು ಕೂಡ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಆ ಊರಿಂದ ಮಧುಗಿರಿಗೆ ಬರ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಧುಗಿರಿ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮೊದಲು ಹಾಸ್ಪಿಟಲ್ ಹತ್ರ ಹೋಗ್ತೀವಿ. ಹೋಗ್ಬಿಟ್ಟು ಡಾಕ್ಟ್ರನ್ನ ಕರೆಕ್ಟಾಗಿ ಅವ್ರಿಗೆಲ್ಲ ಹೇಳ್ಬಿಟ್ಟು ಎಷ್ಟೊತ್ತು ಬರಬೇಕು ನಾಳೆ ಏನು ಅಂತೆಲ್ಲ ಕೇಳಿಕೊಂಡು ಟೈಮಿಂಗ್ಸ್ ಎಲ್ಲ ಕೇಳ್ಕೊಂಡಿದ್ದೀವಿ. ಯಾಕೆಂದರೆ ನಂದು ಇದು ಸಿ ಮೂರನೇ ಸಿ ಸೆಕ್ಷನ್ ಆಗಿರೋದ್ರಿಂದ ನೀವೇ ಟೈಮಿಂಗ್ಸ್ ಎಲ್ಲ ಕೇಳ್ಕೊಂಡು ಬನ್ನಿ ಅಂದಿರು. ನನಗಿನ್ನು ನೆಕ್ಸ್ಟ್ ಮಂತು ಲೆವೆನ್ಗೆ ಡೇಟ್ ಇರೋದು, ಬಟ್ ಮೂರನೇದು ಆಗಿರೋದ್ರಿಂದ ಫಿಫ್ಟೀನ್ ಡೇಸ್ ಮೊದಲೇ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಅವರು ಟ್ವೆಂಟಿ ಫೈವಿಂದ ಟ್ವೆಂಟಿ ಈ ವೀಕ್ ಒಳಗಡೆ ಯಾವಾಗಾದರೂ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ನಾವು ಹಬ್ಬ ಎಲ್ಲ ಆದಮೇಲೆ ಮಾಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಟ್ವೆಂಟಿ ಏಯ್ಟ್ಗೆ ಬರ್ತೀವಿ ಅಂತ ಹೇಳಿದ್ವಿ. ಸರಿ ಅಂತ ಹೇಳಿದರು.
ಹಾಗೆ ಹೋಗ್ಬಿಟ್ಟು ಹಾಸ್ಪಿಟಲ್ ಹತ್ರ ಒಂದ್ಸರಿ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಮಳೆ ತುಂಬಾ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮನೆಗೆ ಬಂದು ಇಲ್ಲೂ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಊರಲ್ಲಂತೂ ಮಳೆ ಬಂದರೆ ವೆದರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಹಚ್ಚ ಹಸಿರು ಊರು ಕಡೆ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಇದ್ದು ಇದು ಆ ವಾತಾವರಣ ನೋಡಿ, ಊರಲ್ಲಿ ಬಂದರೆ ಈ ವಾತಾವರಣ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಮಳೆ ಇನ್ನೂ ಬರ್ತಾನೆ ಇತ್ತು, ಜಿನಿ ಜಿನಿ ಸಣ್ಣಗೆ ಹನಿ ಥರ. ನೆಕ್ಸ್ಟು ನಾವು ಕೂಡ ನಾಳೆ ಹೋಗೋದಕ್ಕೆ ಅಂತ ಸ್ವಲ್ಪ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ನಾಳೆ ಬೆಳಗ್ಗೆನೇ ಬರೋದಕ್ಕೆ ಹೇಳಿದ್ದಾರೆ, ಎಂಟು ಗಂಟೆಗೆಲ್ಲ ಹಾಸ್ಪಿಟಲ್ಗೆ ಬರೋದಕ್ಕೆ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಕೂಡ ಎಲ್ಲನೂ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಆಗಿದೆ ಆಲ್ರೆಡಿ, ಬ್ಯಾಂಗ್ಳೂರಿಂದನೇ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇನ್ನು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Thank you all.